ಭ್ರಮೆಯಲ್ಲಿ ಇಟ್ಟು ಆ ಜನರ ಬದುಕನ್ನ ಯಾವ ರೀತಿಯಾಗಿ ಅವರು ತಲ್ಲಣಕ್ಕೊಳಪಡಿಸಿದರು, ಎಸ್ಪೆಷಲಿ ದುಡಿಯೋ ವರ್ಗ ಯಾವ ರೀತಿಯಾಗಿರ್ತಕ್ಕಂಥ ನೋವುಗಳನ್ನು ಇಲ್ಲಿ ಅನುಭವಿಸ್ತು ಅಂತಕ್ಕಂಥ ಒಂದು ಚಿತ್ರವನ್ನ ಚಿತ್ರತಂಡ ಅತ್ಯಂತ ಅದ್ಭುತವಾಗಿ ಕಟ್ಟಿಕೊಟ್ಟಿದೆ. ಜೊತೆಗೆ ಕಲಾವಿದರು ಕೂಡ ಆ ಪಾತ್ರಗಳಿಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಜೀವವನ್ನ ತುಂಬಿದ್ದಾರೆ. ಎಸ್ಪೆಷಲಿ ಮಹದೇವ್ ಹಡಪದ್ ಮತ್ತು ಏನು ಆ ಮಗುವಿನ ಪಾತ್ರ ಮಾಡಿರ್ತಕ್ಕಂಥ ಮಗುವಿದೆ, ಆ ಮಗುವಿನ ಆ ಮುಗ್ಧತೆ ಫೋಟೋ ಏನಿದೆ, ಆ ವಿಧಾನಸೌಧವನ್ನು ನಾನು ನೋಡಬೇಕು ಅಂತಕ್ಕಂಥ ಆ ಫೋಟೋದ ಒಂದು ಏನು ಸಿಂಬಲಿಕ್ ಆಗಿ ಏನಿದೆ, ಆಳುವವರನ್ನ ನಾವು ನೋಡಬೇಕು ಅಥವಾ ಅವರನ್ನ ಧ್ವನಿಸ್ತಕ್ಕಂಥ ಏನು ಕೆಲಸಗಳಿದಾವೆ, ಇಲ್ಲಿ ಬಹಳ ಚಂದಾಗಿ ಈ ಚಿತ್ರವನ್ನ ಕಟ್ಟಿಕೊಟ್ಟಲಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ಗೆ ಕುಟುಂಬ ಸಮೇತ ಹೋಗಿ ಈ ಚಿತ್ರವನ್ನು ನೋಡಬೇಕು. ಇನ್ನು ನಮ್ಮನ್ನು ಆಳ್ತಕ್ಕಂಥ ಜನ ನಮ್ಮನ್ನ ಯಾವ ರೀತಿಯಾಗಿ ಭ್ರಮೆಯಲ್ಲಿ ಇಟ್ಟು ಇಲ್ಲಿ ಕಾರ್ಮಿಕರ ಬದುಕನ್ನ, ದುಡಿಯುವ ಜನರ ಬದುಕನ್ನ ಇಲ್ಲಿ ಹಿಂಸೆಗೊಳಪಡಿಸ್ತಾರೆ, ನೋವಿಗೊಳಪಡಿಸ್ತಾರೆ ಮತ್ತು ಅವರ ಬದುಕಿನ ತಲ್ಲಣಗಳನ್ನ ಇಲ್ಲಿ ಮಾನವೀಯತೆಯನ್ನ ಮರೆತು ಬಿಟ್ಟು ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಬಹಳ ಚಂದ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಈ ಚಿತ್ರವನ್ನು ನೋಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ.